ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ VA talks. ಇವತ್ತಿನ ವಿಷಯ ಬಂದು ಏನಪ್ಪಾ ಅಂದರೆ, ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿನ ಒಂದು ಹೊಸ ಪ್ರೊಮೋ ಬಿಟ್ಟಿದ್ದಾರೆ. ಸೊ ಇದು ಇನ್ನೂ ಅಫಿಷಿಯಲ್ ಆಗಿ ಲಾಂಚ್ ಆಗಿಲ್ಲ, ನಾನು ನಿಮಗೆ ಮೊದಲನೇ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದರಿಂದ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಸೊ ನಾಳೆಯ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನೀವು ತಿಳಿಬೋದು. ವಿಡಿಯೋನ ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ಸೊ ವೀಕ್ಷಕರೇ, ಎಲ್ಲರೂ ಪೂಜೆಯಲ್ಲಿ ತೊಡಗಿರ್ತಾರೆ. ಸೊ ಆಗ ಅಶ್ವಿನಿ ಅವರು ಬಂದ್ಬಿಟ್ಟು, ಅಂಜು ನೀನು ಹೇಳಿದ್ದು ಸರಿ, ಭೂಮಿ ಹಾಗೂ ಅಜಿತ್ ನಿಜವಾದ ಗಂಡ ಹೆಂಡತಿ ಅಲ್ಲ, ನನಗೊಂದು ಸಾಕ್ಷಿ ಸಿಕ್ಕಿದೆ ಅಂತ ಹೇಳ್ತಾರೆ. ಸೊ ತದನಂತರ ಅವರ ಫೋನ್ನ ಏನಿರ್ತಾರೆ, ಸೊ ಆ ಫೋನ್ನ ಅಜ್ಜಿ ಕೈಲಿ ಕೊಡ್ತಾರೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಅಜ್ಜಿ ಅವರು ಆ ಫೋನ್ನ ನೋಡ್ತಾರೆ. ಸೊ ಅಲ್ಲಿದ್ದ ವಿಡಿಯೋ ಸಹ ನೋಡ್ತಾರೆ. ಸೊ ತದನಂತರ ಲೈಕ್ ಏನೋ ಒಂದು ಸೀರಿಯಸ್ ಥರ ಲೈಕ್ ಗಾಬರಿ ಆಗ್ತಾರೆ. ಸೊ ಆ ವಿಡಿಯೋ ನೋಡಿ, ಸೊ ತದನಂತರ ಅವರ ಅತ್ತೆಗೂ ಸಹ ಕೊಡ್ತಾರೆ, ಅಂದರೆ ಅಜಿತ್ ಅವರ ಅಮ್ಮನಿಗೆ ಸಹ ಕೊಡ್ತಾರೆ. ಸೊ ಅವರು ನೋಡಿ ತುಂಬ ದುಃಖಿತರಾಗ್ತಾರೆ. ಸೊ ಆಗ ಹೇಳ್ತಾರೆ, ಭೂಮಿ ನೀನು ಹೇಳಿದ್ದೆ ಅವತ್ತು ನನ್ನ ಮಗ ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟಿದ್ದಾನೆ, ನಿಜವಾಗ್ಲೇ ತಾಳಿ ಕಟ್ಟಿದ್ದಾನೆ ಅಂತ ಹೇಳಿ ನಮ್ಮನ್ನೆಲ್ಲ ನಂಬಿಸಿದ್ಯಾ, ಆದರೆ ಈಗ ನಮಗೆ ಮೋಸ ಮಾಡಿದ್ಯಾ ಅಂತ ಹೇಳ್ತಾರೆ. ಸದನಂತರ ಅವ್ರ ಅಜ್ಜಿ ಏನಿರ್ತಾರೆ ಅವರು ಹೇಳ್ತಾರೆ, ನೀನು ಇಂಥ ಮೋಸ ದೊಡ್ಡ ಮೋಸ ಮಾಡಿದ್ಯಾ, ಆದ್ರಿಂದ ನೀನು ನಮ್ಮ ಮನೇಲಿ ಇರಂಗಿಲ್ಲ ಅಂತ ಹೇಳ್ತಾರೆ. ಸದನಂತರ ಏನಪ್ಪ ಆಗುತ್ತೆ ಅಂದರೆ, ಅಶ್ವಿನಿ ಹಾಗೂ ಅಂಜು ಅವ್ರೇನಿರ್ತಾರೆ ಭೂಮಿಯವ್ರನ್ನ ಎಳ್ಕೋಗಿ ಆಚೆ ಹಾಕ್ತಾರೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ವೀಕ್ಷಕರೇ, ಭೂಮಿಯವರು ಸಹ ತುಂಬ ದುಃಖಿತರಾಗಿರ್ತಾರೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಅವರು ಸಹ ಅಳ್ತಾ ಇರ್ತಾರೆ ವೀಕ್ಷಕರೇ. ಸೊ ವೀಕ್ಷಕರೇ, ಇಷ್ಟೆಲ್ಲ ಅಪ್ಡೇಟ್ನ ಕೊಟ್ಟಿದ್ದೀನಿ. ಸೊ ಆದ್ರಿಂದ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವೀಡಿಯೋ ನೋಡ್ತಿದ್ದಾರೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.